Hi my beautiful viewers, welcome back my YouTube channel. ನಾವು ಇವತ್ತು ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಈ ಚಾಮುಂಡೇಶ್ವರಿ ಟೆಂಪಲ್ ಬಂದು ಶ್ರೀರಂಗಪಟ್ಟಣದಲ್ಲಿ. ಇವತ್ತು ಮೊದಲನೇ ಆಷಾಢ ಶುಕ್ರವಾರ ಅಲ್ವಾ, ಹಾಗಾಗಿ ಈ ಚಾಮುಂಡೇಶ್ವರಿ ಟೆಂಪಲ್ಗೆ ನಾವು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಬಂದ್ವಿ. ಇಲ್ಲಿ ಚಾಮುಂಡೇಶ್ವರಿ ಟೆಂಪಲಲ್ಲಿ ಪ್ರತಿ ಶುಕ್ರವಾರ ಅಂದರೆ ಆಷಾಢ ಶುಕ್ರವಾರ ತುಂಬಾನೇ ವಿಶೇಷ ಪೂಜೆ ನಡೆಯುತ್ತೆ. ಜೊತೆಗೆ ವಿಶೇಷವಾಗಿ ಅಲಂಕಾರ ಕೂಡ ಮಾಡ್ತಾರೆ. ನಾನು ನಿಮಗೆ ಈ ಅಲಂಕಾರನ ತೋರಿಸ್ಬೇಕು ಅಂತಾನೆ ವಿಡಿಯೋ ಮಾಡಿದ್ದೀನಿ. ಪ್ರತಿ ಶುಕ್ರವಾರ ತುಂಬ ಚೆನ್ನಾಗಿ ಎಲ್ಲ ರೀತಿಯ ಅಲಂಕಾರ ಮಾಡ್ತಾರೆ. ಇವತ್ತು ಬಂದು ಫ್ರೂಟ್ಸ್ ಅಲ್ಲಿ ಅಲಂಕಾರ ಮಾಡಿದ್ದಾರೆ ಚಾಮುಂಡೇಶ್ವರಿಗೆ. ಹೆಣ್ಮಕ್ಳಿಗಂತೂ ಶುಕ್ರವಾರ ಬಂದ್ರೆ ಏನೋ ಒಂಥರ ಸಂಭ್ರಮ. ಟೆಂಪಲ್ಗೆ ಹೋಗೋದು, ಪೂಜೆ ಮಾಡೋದು, ಬರೋದು ತುಂಬಾನೇ ಇಷ್ಟ ಆಗತ್ತೆ ಪ್ರತಿ ಒಂದು ಹೆಣ್ಮಕ್ಳಿಗೂ ಹಾಗೆ. ಹಾಗಾಗಿ ನಾನು ಕೂಡ ಇವತ್ತು ಮೊದಲನೇ ವಾರ ಅಲ್ವಾ, ಹಾಗಾಗಿ ಚಾಮುಂಡೇಶ್ವರಿ ಟೆಂಪಲ್ಗೆ ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹಣ್ಣಿನಲ್ಲಿ ಅಲಂಕಾರ ಮಾಡಿದ್ದಾರೆ. ಪ್ರತಿ ಶುಕ್ರವಾರ ಒಂದೊಂದು ರೀತಿಯಲ್ಲಿ ಅಲಂಕಾರ ಇರುತ್ತೆ. ಈ ಮೊದಲನೇ ಶುಕ್ರವಾರ ಈ ಫ್ರೂಟ್ಸ್ ಅಲ್ಲಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರ ಫ್ರೂಟ್ಸು ಮಿಕ್ಸ್ ಮಾಡಿ ತಾಯಿ ನಮ್ಮ ಚಾಮುಂಡೇಶ್ವರಿಗೆ ಅಲಂಕಾರ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ. ಈ ಅಲಂಕಾರ ತೋರಿಸ್ಬೇಕು ನಿಮಗೆ ಅಂತಾನೆ ನಾನು ಈ ವಿಡಿಯೋ ಮಾಡಿದ್ದೀನಿ. ಸೊ ನಿಮಗೆ ಇಷ್ಟ ಆಗತ್ತೆ ಅನ್ಕೋತೀನಿ. ಪ್ರತಿ ಶುಕ್ರವಾರ ಬೇರೆ ಬೇರೆ ರೀತಿಲಿ ಅಲಂಕಾರ ಮಾಡ್ತಾರೆ. ಅಂದರೆ ಆಷಾಢ ಶುಕ್ರವಾರ ಮುಗಿಯೋವರೆಗೂ ಕೂಡ ಅಲಂಕಾರ ಮಾಡ್ತಾರೆ. ನನಗಂತೂ ಈ ಅಲಂಕಾರ ತುಂಬಾನೇ ಇಷ್ಟ ಆಯಿತು. ಕಿತ್ತಳೆ ಹಣ್ಣು ಮತ್ತು ಮೂಸಂಬಿ ಹಣ್ಣಲ್ಲಿ ಅಲಂಕಾರ ಮಾಡಿದ್ದಾರೆ, ನೋಡಿದ್ರಿ ಅಲ್ವಾ. ಮತ್ತೆ ನಾವು ಚಾಮುಂಡೇಶ್ವರಿ ಟೆಂಪಲ್ ಮುಗಿಸ್ಕೊಂಡು ಇಲ್ಲೇ ಪಕ್ಕದಲ್ಲಿ ಲಕ್ಷ್ಮಿ ಟೆಂಪಲ್ ಇತ್ತು, ಆ ಟೆಂಪಲ್ ಕೂಡ ಬಂದ್ವಿ. ಆ ಟೆಂಪಲಲ್ಲೂ ಬಂದು ನಮಗೆ ಚಾಮುಂಡೇಶ್ವರಿ ಟೆಂಪಲಲ್ಲೂ ಪ್ರಸಾದ ಸಿಕ್ತು, ಮತ್ತೆ ಇಲ್ಲಿ ಲಕ್ಷ್ಮೀ ದೇವಿ ಟೆಂಪಲಲ್ಲೂ ಕೂಡ ಪ್ರಸಾದ ಸಿಕ್ತು. ಯಾರಿಗೆಲ್ಲ ನನ್ನ ಚಾನಲ್ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಒಂದು ವಿಡಿಯೋ ತುಂಬ ಸ್ಮಾಲ್ ವಿಡಿಯೋ ಆಗಿರುತ್ತೆ. ನಾನು ಚಾಮುಂಡೇಶ್ವರಿ ಅಲಂಕಾರ ತೋರಿಸೋದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ. Thank you for my video watch.